ಹೊಂಬೆಳಕು ಯೋಜನೆ. ಚಿಕ್ಕ ವಯಸ್ಸಿನಿಂದ ಮಕ್ಕಳಿಗೆ ಎಲ್ಲವನ್ನೂ ನೀಡುವ ತಂದೆ ತಾಯಿಗಳು ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿರುತ್ತಾರೆ. ಜೀವನವಿಡೀ ದುಡಿದು ಮಕ್ಕಳಿಗೆ ಬಲಿಷ್ಠವಾದ ಭವಿಷ್ಯವನ್ನು ನಿರ್ಮಿಸುತ್ತಾರೆ. ಅಂತಹ ಶ್ರಮಜೀವಿಗಳಿಗೆ ವಯಸ್ಸಾದ ನಂತರ ಎಲ್ಲಾ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವುದು ಅಷ್ಟೇ ಅಲ್ಲದೆ ಅವರ ಜೀವನೋಪಾಯಕ್ಕಾಗಿ, ಆಸ್ಪತ್ರೆಗಾಗಿ ಹಣವನ್ನು ಸಂಗ್ರಹಿಸುವುದು ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯವಾಗಿದೆ. ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಹೊಂಬೆಳಕು ಯೋಜನೆಯಲ್ಲಿ ಹೆತ್ತವರ ಪಾಲನೆ ಪೋಷಣೆಗಾಗಿ ಹಣವಿರಿಸಿ. ತೊಡಗಿಸುವ ಹಣ 1 ಲಕ್ಷ, ಪ್ರತಿ ತಿಂಗಳು ಸ್ವೀಕರಿಸುವ ಹಣ 500, ಮರುಪಾವತಿ 10 ವರ್ಷಕ್ಕೆ 2 ಲಕ್ಷ. ತೊಡಗಿಸುವ ಹಣ 2 ಲಕ್ಷ, ಪ್ರತಿ ತಿಂಗಳ ಹಣ 1,000, 10 ವರ್ಷಕ್ಕೆ 4 ಲಕ್ಷ. ತೊಡಗಿಸುವ ಹಣ 3 ಲಕ್ಷ, ಪ್ರತಿ ತಿಂಗಳ ಹಣ 1,500, 10 ವರ್ಷಕ್ಕೆ 6 ಲಕ್ಷ. ತೊಡಗಿಸುವ ಹಣ 4 ಲಕ್ಷ, ಪ್ರತಿ ತಿಂಗಳ ಹಣ 2,000, 10 ವರ್ಷಕ್ಕೆ 8 ಲಕ್ಷ. ತೊಡಗಿಸುವ ಹಣ 5 ಲಕ್ಷ, ಪ್ರತಿ ತಿಂಗಳ ಹಣ 2,500, 10 ವರ್ಷಕ್ಕೆ 10 ಲಕ್ಷ. ಕನಿಷ್ಠ ತೊಡಗಿಸುವ ಮೊತ್ತ 1 ಲಕ್ಷ. ಈ ರೀತಿಯಾಗಿ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಹೊಂಬೆಳಕು ಯೋಜನೆಯಲ್ಲಿ ಹಣವಿರಿಸಿ. ನಮ್ಮ ಬಾಳಿಗೆ ಬೆಳಕಾದ ಹೆತ್ತವರ ಬಾಳಿಗೆ ಹೊಂಬೆಳಕಾಗೋಣ. ನಿಮ್ಮ ನಂಬಿಕೆಯೇ ನಮ್ಮ ಭರವಸೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.